ಒಂದು. ದೇವಿ Chamundeshwari ಯಾರು? ಮೈಸೂರು ಮಠದ ಆರಾಧ್ಯ ದೇವಿ Chamundeshwari. ದುರ್ಗಾದೇವಿಯ ಅಷ್ಟಭುಜದ ರೂಪವಾಗಿ ಅಜ್ಞಾನ ಹಾಗೂ ಅಹಂಕಾರದಿಂದ ಮೆರೆದ ಮಹಿಷಾಸುರನನ್ನು ಸಂಹರಿಸಿದ ವೀರಶಕ್ತಿಯ ಪ್ರತೀಕ. ದೇವಿಯ ಉಪಾಸನೆ ದುಷ್ಟನಾಶ, ಭಕ್ತರ ರಕ್ಷಣೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ದಾರಿಯಾಗಿದೆ. ಈ ಪೂಜೆ ವ್ಯಕ್ತಿಗೆ ಧೈರ್ಯ, ಶಕ್ತಿ, ಆರೋಗ್ಯ ಮತ್ತು ಹಣದ ಆಕರ್ಷಣೆಯನ್ನು ನೀಡುತ್ತದೆ. ಎರಡು. ಇತಿಹಾಸ ಮತ್ತು ಮಹತ್ವ. ದೇವಿಯ ಚರಿತ್ರೆಯು ದೇವಿ ಮಹಿಮೆ ಗ್ರಂಥಗಳಲ್ಲಿ ಬರುವ ಶಕ್ತಿಯ ವಿಜಯಗಾಥೆ. ಮೈಸೂರು ಚಾಮುಂಡಿ ಬೆಟ್ಟದ ಶಿಖರದಲ್ಲಿ ಅಸ್ತಿತ್ವ ಹೊಂದಿರುವ ದೇವಾಲಯ ತ್ರಿಲೋಕವನ್ನು ಕಾಯುವ ಶಕ್ತಿಯಾಗಿ ಪುರಾಣಗಳಲ್ಲಿ ಹೆಸರಾಗಿದೆ. ಮೂರು. ಪೂಜಾ ಸಮಯ. ಮಂಗಳವಾರ, ಶುಕ್ರವಾರಗಳು ಉತ್ತಮ. ಚೈತ್ರ ಮಾಸ, ಆಶ್ವಯುಜ ಮಾಸಗಳು ಅತ್ಯಂತ ಶ್ರೇಷ್ಠ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಥವಾ ರಾತ್ರಿ ಒಂಬತ್ತು ಗಂಟೆಯ ಪೂಜೆ ಶ್ರೇಷ್ಠ. ನಾಲ್ಕು. ಪೂಜಾ ಸಾಮಗ್ರಿಗಳು. ಕುಂಕುಮ, ಬಿಳಿ ಪುಷ್ಪ, ಕೆಂಪು ಹೂವು, ಅಕ್ಷತೆ, ಹಾಲು, ನೈವೇದ್ಯದ ಐಟಮ್ಸ್, ಬೆಳ್ಳುಳ್ಳಿ ಇಲ್ಲದ ಊಟ, ಸತ್ವ ಆಹಾರ, ಧೂಪ, ದೀಪ, ಹಣ್ಣುಗಳು, ಪಾನೀಯ. ಈಗ ಐದು. ಪೂಜೆಯ ವಿಧಾನ ಸ್ಟೆಪ್ ಬೈ ಸ್ಟೆಪ್. ಮೊದಲಿಗೆ ಕಳಶ ಸ್ಥಾಪನೆ ಮಾಡಿ, ಆಮೇಲೆ ಗಣಪತಿಯ ಪೂಜೆ ಮಾಡಿ, ಆಮೇಲೆ ಸಂಕಲ್ಪ ಮಾಡಿ, ನಂತರ ಅಷ್ಟೋತ್ತರ ನಾಮಾವಳಿ ಪಠಣ ಮಾಡಿ, ನಂತರ ಅರ್ಚನೆ, ಧೂಪ, ದೀಪ, ನೈವೇದ್ಯ ಮಾಡಿ, ನಂತರ ಕರ್ಪೂರ ಆರತಿ ಮಾಡಿ. ಈ ಮಂತ್ರ ಜಪ ಮಾಡಿ. ಯಾವುದೆಂದರೆ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಆರು. ವಿಶೇಷ ಮಂತ್ರಗಳು ಹೇಳಿ. ಉದಾಹರಣೆಗೆ ಶ್ರೀ ದುರ್ಗಾ ಸಪ್ತಶತಿ ಪಠಣ, ನವರಾತ್ರಿಯ ಒಂಬತ್ತು ದಿನಗಳ ಚಾಮುಂಡೇಶ್ವರಿ ಮಂತ್ರ ಹೇಳಬಹುದು. ಮಾಲೆ ಹಾಕಿ ಜಪ ಮಾಡಿ. ಕನಿಷ್ಠ ನೂರ ಎಂಟು ಬಾರಿ ಮಾಡಲೇಬೇಕು. ದೇವಿಯ ನೂರ ಎಂಟು ನಾಮಗಳನ್ನು ಹೇಳಿ. ಈಗ ಏಳು. ಉಪವಾಸ ಮತ್ತು ನಿಯಮಗಳು. ಎಳ್ಳು ಬೆಲ್ಲ ತಿಂದು ಉಪವಾಸ ಮಾಡಬೇಕು. ಒಂದು ವೇಳೆ ಉಪವಾಸ ಮಾಡಲು ಆಗದಿದ್ದರೆ ಹಗಲು ಹಣ್ಣು, ಪಾನೀಯ ಸೇವನೆ ಮಾಡಿ. ಪೂಜಾ ದಿನ ಮಾಂಸಾಹಾರ, ಮಾದಕ ಪದಾರ್ಥ, ಶಬ್ದದೋಷ, ಕ್ರೋಧದಿಂದ ದೂರವಿರಬೇಕು. ಎಂಟು. ದೇವಿಯ ಪ್ರಸಾದ. ದೇವಿಯ ನೈವೇದ್ಯ ಪಾಯಸ, ಲಡ್ಡು, ವಟೆ, ಹಣ್ಣು. ಈ ನೈವೇದ್ಯವನ್ನು ಪೂಜೆಯ ನಂತರ ಕುಟುಂಬದವರಿಗೆ ನೀಡಬೇಕು. ಭಕ್ತರ ಕಷ್ಟ ಪರಿಹಾರಕ್ಕೆ ಪ್ರಸಾದ ವಿನಿಯೋಗ ಆಗಲೇಬೇಕು. ಒಂಬತ್ತು. ಪೂಜೆಯ ಫಲಶ್ರುತಿ. ಮನಸ್ಸಿಗೆ ಧೈರ್ಯ, ಸಂಕಟಗಳ ನಿವಾರಣೆ, ಆರ್ಥಿಕ ಪ್ರಗತಿ, ಉದ್ಯೋಗದಲ್ಲಿ ಯಶಸ್ಸು, ಕೌಟುಂಬಿಕ ಶಾಂತಿ, Vashikaran, ಶತ್ರುನಾಶ, ಮಕ್ಕಳ ಕಲ್ಯಾಣ.
ಹನ್ನೊಂದು ನಿಯಮಗಳು. ಪೂಜೆಯ ನಂತರ ಏನು ಮಾಡಬೇಕು? ದೇವಿಯ ಮೂರ್ತಿಗೆ ಕುಂಕುಮ ಅರ್ಪಿಸಿ ಸಂರಕ್ಷಣೆ ಮಾಡಿ. ಇಪ್ಪತ್ತೊಂದು ದಿನ ದೇವಿಯ ಮಂತ್ರಪಠನ ಮಾಡಿ. ಪ್ರತಿ ಶುಕ್ರವಾರ ಪ್ರಾರ್ಥನೆ ಮುಂದುವರಿಸುವುದು ಶ್ರೇಷ್ಠ. ಚಾಮುಂಡೇಶ್ವರಿ ದೇವಿಯ ಆರಾಧನೆಯು ಭಕ್ತನ ಜೀವನದಲ್ಲಿ ಬೆಳಕು ತರಲಿದೆ. ಭಕ್ತಿಯಿಂದ ಮಾಡಿದ ಪೂಜೆ ಯಾವತ್ತೂ ಫಲಪ್ರದವಾಗುತ್ತದೆ. ನೀವು ನಿಜವಾಗಿಯೂ ನಿಮ್ಮ ಮನೆಯ ಸಂತೋಷ ಮತ್ತು ಅಭಿವೃದ್ಧಿ ಬಯಸುವುದೇ ಆದರೆ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಲೇಬೇಡಿ.